ಏನವ, ಅದೇನು ಮಾತಾಡ್ಬೇಕು ಅಂತ ಕುತ್ಕೊಂಡು ಸುಮ್ಮನೆ ಇದೆಯೇ? ಅದೇನು ಮಾತಾಡು.
ಅಯ್ಯೋ, ಅದೇ ಕಲ ಮಗ, ಹುಸಿ ಮಾತಾಡ್ಬೇಕಾಗಿತ್ತು.
ಏನು ಏನು ಮಾತಾಡು.
ಅಯ್ಯೋ, ಅದೇ ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಗ ನೋಡಕ್ಕೆ. ಅದೇ ಡಾಕ್ಟ್ರು ಕರೆದ್ಬಿಟ್ಟು ಇವ್ರಿಗೆ ಆಪ್ರೇಷನ್ ಮಾಡಿ, ಅದೇ ಕಲ್ಲು ಎತ್ತಿದ್ಲಲ್ಲವ, ಕಲ್ಲ ಹೊಟ್ಟೆ ಒಳಗೆ ಮಡಿಕೊಂಡಿದ್ಲಲ್ಲ, ಅದು ಆಪ್ರೇಷನ್ ಮಾಡಿ ತೆಗಿನಿಲ್ವಾ, ಆಗ ಭಾಳ ರಕ್ತವೆಲ್ಲ ಪೋಲಾಗ್ಬಿಟ್ಟಿದಂತೆ ಕಲ ಮಗ. ಅದಕ್ಕೆ ಭಾಳ ತೊಂದರೆ ಆಗದೆ. ಈಗ ನೀವು ಅಚ್ಚುಕಟ್ಟಾಗಿ ನೀವು ಆರೈಕೆನ ಮಾಡಲೇಬೇಕು. ರಕ್ತನ ಕಮ್ಮಿ ಆಗ್ಬಿಟ್ಟದೆ. ನಾವು ಮೆಡಿಸನಲ್ಲಿ ಕೊಟ್ಟಿವಿ, ಅದೇ ಅಂತ ಇಂಜೆಕ್ಷನ್ ಹಾಕಿದಾರಂತೆ. ಎಲ್ಲ ಕೊಟ್ಟಿವಿ, ಸುಮಾರು ಸುಧಾರಿಸ್ಕೊಂಡವ್ರೆ. ಚೆಂದಾಗಿ ಬಾಣ್ತನ ಮಾಡಂಗೆ ಆರೈಕೆ ಮಾಡಿ ಅಂದ್ಬಿಟ್ಟಂಗೆ ಅಂದ್ರು ಮಗ. ಅದಕ್ಕೆ ಇನ್ನು ಹೊಲ್ತಕ್ಕೆ ಹೋಗಿ ಮಾಡೋಕ್ಕಾಗದ, ನಾವು ಕರ್ಕ ಬರೋದ ಅಂದ್ಬಿಟ್ಟು ನಿಮ್ಮನ್ನ ಕೇಳೋದ ಏನು ಎಂತ ಅಂದ್ಬಿಟ್ಟು ಅದಕ್ಕೆ ಕುಣಿಸ್ಕೊಂಡೆಕಲ್ಲ ಮಗ.
ನಿಂಗೇನು ಮಾನ ಮರ್ಬೋದಿದ್ದದ ಇಲ್ವಾ? ಅವಳೇನು ಮಾಡಕ್ಕೆ ಮನೆ ಒಳಗೆ ಕರ್ಕೊ ಬಂದಿ ಅವಳನ್ನ? ಓ ಸರಿ ನಿಂದುವೆ. ಅದೇಯಪ್ಪ, ಏನು ಮಾಡಕವ? ಸುಮ್ ಕುತ್ಕೋ ಬೇಡಕತ್ತೆ.
ನೋಡು ಮಗ, ನೋಡು ಹೆಂಗಂತಾರೆ ಅಂದ್ಬಿಟ್ಟು ನಾನು ಹೇಳಿಲ್ವಾ? ಬರ್ಲಿ ಬುಡಿ ಅತ್ತಾಗೆ. ಆರೋಗ್ಯ ಹಾಳಾದ್ರ ಮೇಲಿಂದ ನಾವೇ ತಾನೇ ಕಣ್ಣಲ್ಲಿ ನೋಡ್ಬೇಕಾಗಿರೋದು. ಈಗ ನೋಡಿ, ಹಿಂಗೆ ಆರೋಗ್ಯ ಹಾಳು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಸೇರ್ಕೊಂಡಾಗ ಈಗ ನಾವೇ ತಾನೇ ಏನೇ ಆದ್ರೂ ನಾವು ನೋಡ್ಬೇಕಾಗಿರೋದು. ಅದ್ರ ಬದಲಿಗೆ ಕರ್ಕ ಬಂದು ಇಸ್ಕೊಂಡ್ರೆ ಆಯ್ಕಿಲ್ವಾ?
ಮಗ, ನಿಂಗೆ ಗೊತ್ತಾಕಿಲ್ಲ, ಸುಮ್ ಕುತ್ಕೋ. ಅವಳನ್ನ ಕರ್ಕೊಬಂದು ಕುಣ್ಸ್ಕೊಂಡ್ರೆ ಹೊಸ್ಮನ್ ಕಾಂಗೆ ನುಗ್ದಂಗೆ ಗೊತ್ತಾ? ಅವಳ ಬುದ್ಧಿರ ನಾನು ಕಂಡೀವ್ನಿ. ಆಮೇಲೆ ನಿನ್ನೆ ಮನೆಯಿಂದ ಹಚ್ಕೊಡಿಸ್ತಾಳೆ ಅಂತ ನಿಯತ್ತಿದ್ ಬಡಿಯತ್ತವ ಅವು. ನಿನ್ಗೆ ಏನು ಗೊತ್ತದ ನಿನಗೆ? ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಓ, ನೀನು ಅವ್ರಿಗೆ ಮಾತ್ರ ಕಣ್ಣಿ ಕಣ್ಣ ತೋರಕೋಬೇಡ ಮಗ.
ಅಯ್ಯ, ಹಂಗಲ್ಲಕ ಸುಮ್ಮನಿರಿ ನೀವು. ಅದೇ ಬಂದೇ ಒಂದು ಹೊಸ ದಿವಸ ಇದ್ಬಿಟ್ಟು ಆರೈಕೆ ಮಾಡ್ಬಿಟ್ಟು ಬೇಕಾರೆ ಆಮೇಲೆ ಕಳ್ಸಿದ್ರೆ ಆಯ್ಕಿಲ್ವಾ?
ಒಳ್ಳೆ ಕೊತ್ತಿಗೆ ಜ್ವರ ಬರಂಗೆ ಆಡ್ಬೇಡ ನೀನು. ಅವ್ರು ಒಂದ್ಸತಿ ಬಂದ್ಮೇಲೆ ತಿರ್ಗವ ಹೊಲ್ತಕ್ಕೆ ಹೋಗಿ ಅಂತ ಅನ್ನಕತ್ತದವ. ಒಳ್ಳೆ ದಡ್ ದಡ್ಗಾಡ್ತೀಯಲ್ಲ ನೀನು, ಒಳ್ಳೆ ಬುದ್ಧಿವಂತೆ ದಡಿಯವ ನೀನು. ಏನು ನಿಂಗೇನು ಗೊತ್ತಾಯ್ತು ನಿನಗೆ? ಸುಮ್ಮನೆ ಕೂತ್ಕೊಂಡು ನೀನು. ಅವ್ಳು ಬರೋದಂತೂ ಬೇಡ ಮನೆ ಒಳಗೆ ಕತೆ. ಓ, ಬೇಕಾದ್ರೆ ಅದೇನು ಬೇಕು ಸಾಮಾನು ಸರಂಜಿ ಅದೇನು ತಗೊಂಡೋಗಿ ಅಲ್ಲೇ ಕೊಡಿ. ಅವಳಂತೂ ನಂಗೆ ಆವತ್ತು ಇಷ್ಟ ಆಯ್ತಿತ್ತಿಲ್ಲ, ಇವತ್ತು ಇಷ್ಟ ಆಯ್ತಿತ್ತಿಲ್ಲ. ಸುಮ್ಮನೆ ನೀನು ಬಲವಂತಕ್ಕೆ ನಾನು ತಾಲಿ ಒಂದು ಕೊಡ್ತೆ ಅಷ್ಟು ಬಿಟ್ರೆ ನನಗೆ ಅವ್ನು ಇಷ್ಟನೇ ಇಲ್ಲ ನನಗೆ. ಅದಲ್ದೇ ಅವ್ನು ಯಾವನೋ ಹಾಸ್ಪಿಟ್ಲಿಗೆ ಬಂದಿದ್ದ ಗೊತ್ತಾ? ಹಾಂ, ಅವ್ರ ಅತ್ತೆ ಮಗನಂತೆ. ಓ, ನಾನು ಮದುವೆ ಆಗೋನು ನೀನು ಮದುವೆ ಆಗ್ದಾರೆ ಅಂತ ಏನೇನೋ ಮಾತಾಡ್ತಿದ್ದ ಬಡ್ಡಿದವನು. ಯಾವ ಸವಾಸ ಬೇಡ ನನಗೆ. ದೇವ್ರನಿಗೂ ನನಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಸುಮ್ಮನೆ ಹೋಗು, ಅವಳು ಬರೀ ಇಲ್ಲಿ ಕರ್ಕೊಬಂದು ಕುಣ್ಸ್ಕೊಂಡಳಂತೆ. ಬೇಡ ಬೇಡ ಬೇಡ, ಹೋಗಿ ಕರ್ಕೊಂಡು ಅಲ್ಲೇ ಇರಲಿ. ಬೇಕಾದ್ರೆ ಅದೇನು ಸಾಮಾನು ಸರಂಜಿಯೋ ಅದೇನು ಬೇಕು ಕೊಡೋಕಾಯ್ತದೆ.
ಅಯ್ಯೋ, ಈಗ ಜನಗಳೇನಕ್ಕಿಲ್ಲ, ಜನಗಳೇನಕ್ಕಿಲ್ಲ ಹೇಳಿ ಆಡ್ಕತಾರೆ ಕಲ ಮಗ, ಆಡ್ಕತಾರೆ ನೋಡಿ. ಇಷ್ಟು ದಿವಸ ಸೊಸೆ ಅಂತ ವಾಲಾಡಿದ್ಲು, ಮಕ್ಳೇರಕ್ಕಿಲ್ಲ ಅಂದ್ಬಿಟ್ಟು ಹೊಲ್ತ ಕೊಡ್ಸವಳೆ ಇವಳೆ ಅಂತ ಗತ್ಕಟ್ಟೋಳು ಅಂತ ಉಗ್ಗೆಕಿಲು ನನಗೆ ಕ್ಯಾಕೊಡ್ಸ್ ಮಕ್ಕೆ ಉಗ್ಗೆಕಿಲುಲ್ಲ. ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ?
ಏನು ಹೊಟ್ಟೆ ಉರ್ಸೋರು? ಏನು ಹೊಟ್ಟೆ ಉರ್ಸೋರು? ಸುಮ್ಮನೆ ಬಾಯಿ ಮುಚ್ಚಿ ಕುತ್ಕೊಬಾವ. ಅವಳು ಸವಾಸ ನಂಗೆ ಬೇಡ ಕಣವ, ನನ್ನ ಮನೆ ಒಳಗೆ ಬರೋದು ಬೇಡ. ಅದೇನು ಸಾಮಾನು ಸರಂಜಿ ದುಡ್ಡು ಕಾಸ ಕೊಟ್ಬಿಟ್ಟು ಅಲ್ಲೇ ಇರ್ಸು, ಹೊಲ್ತಾವಿರ್ಲಂತೆ. ಇಲ್ದಾರು ಓಲೇಳೋರು ಅಪ್ಪನ ಮನೆ ಇರ್ಲೇಳು. ಹೊಸಿ ದಿವಸ ಹೊಸಿ ದಿವಸ ಅಪ್ಪನ ಮನೆಗೆ ಹೋಗಕ್ಕೆ ಕೇಳು, ಅಲ್ಲಿಗೆ ಸಾಮಾನು ಸರಂಜಿ ತಂದು ಕೊಡೋಕಾಯ್ತದೆ.
ಅಯ್ಯೋ, ಅದನ್ನ ನಾನು ಬಾಯ್ಬಿಟ್ಟು ಹೇಳಂಗಿದ್ದಲ್ಲ. ಅವಳು ಮತ್ತೆ ಯಾವುದೇ ಕಾರಣಕ್ಕೂ ನಾನು ಅಲ್ಲಿ ಗೋಯ್ಕಿಲ್ಲ ಕರ್ಕೊಂಡು ಜನಗಳು ಆಡ್ಕತಾರೆ ಅಂತಾಳೆ.
ಅಂತ ಆಡ್ಕೊಂಡಾರಂತೆ, ಹುಷಾರಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗಿಸ್ಕೊಂಡ್ರೆ ಆಡ್ಕೊಂಡಾರಂತ. ಆಡ್ಕೊಳ್ದವ್ರು ಏನಾರು ಮಾಡ್ಕೊಳ್ಳಿ, ಹೋಗು ಸುಮ್ಮನೆ. ನನಗೆ ನಾನು ಸುಮ್ಮನೆ ಮಾಡೋ ಕೆಲಸ ಬಿಟ್ಟು ಒಳ್ಳೆ ಯಾವಾಗಲೂ BP raise ಮಾಡೋದೈತದಲ್ಲ ನೀನು. ಆವತ್ತೇ ಎಲ್ಲ ಮದುವೆ ಹಾಕಿಲ್ಲ ಅಂದ್ಬಿಟ್ಟು ಒಳ್ಳೆ ಬಲವಂತದಿಂದ ಮದುವೆ ಮಾಡ್ಬಿಟ್ಟು ನಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟೆ ನೀನು.
ಅಯ್ಯೋ, ಕಾಣಕ ತೋಗಪ್ಪ ತಗಿದ್ಯಾ ಹಿಂಗಡಿಯೋ. ಅಲ್ಲಿ ಡಾಕ್ಟ್ರೆ ಕರೆದ್ಬಿಟ್ಟಂಗೆ ಅಂತ ಕೂತಾರೆ, ಏನಿಲ್ಲ ಮೇಡಮ್. ನಾನು ನೋಡಕ್ಕೆ ಹೋಗಿದಾಗ ಡಾಕ್ಟ್ರೆ ಅಂದ್ರು, ಇಲ್ಲ ಅವಳೇ ಹೇಳ್ ಕೊಟ್ಟಿದ್ಲು ಏನೋ.
ಇನ್ನೇನು ಅವಳು ಹೇಳ್ಕೊಡ್ದಾನೆ, ಇನ್ನು ಅವ್ನಿಗೇನು ಗೊತ್ತಾಗ್ಬಿಟ್ಟದ ಡಾಕ್ಟ್ರಿಗೆ? ಸುಮ್ಮ ಕೂತ್ಕೋ, ಅವಳೇ ಹೇಳ್ಕೊಟ್ಟಿರ್ತೀವಿ ಎಲ್ಲ, ಅವಳು ನಾಟಕ ಬೇಕತ್ತೆ. ಇನ್ನೇನು ಅನ್ಕೊಬಿಟ್ಟಿದ್ದೀನಿ ನೀನು?
ಕಾಣಕ ತೋಗು ಕಾಣಕಲ್ಲ ಅಲ್ಲಕಲ್ಲ. ಈಗ ಹೆಂಗ್ಲ ಮಾಡೋದು ಹಂಗಾರೆ? ಏನನೇ ಹೋದ್ರೆ ನಿಮ್ಮೂರಿಗೆ ಹೋಗಿ ಅಂತ ನನ್ನ.
ಹೋದ್ರೆ ಅವ್ರ ಊರಿಗೆ ಹೋಲಿ ಸಾಮಾನು ಗಿಮಾನು ಅದೇನು ತೆಗೆದುಕೊಡಕ್ಕಾಯ್ತದೆ. ಇಲ್ಲ ಅಂದರೆ ಬೇಕಾದ್ರೆ ಇಲ್ಲೇ ಇರಲಿ, ಹೊಲ್ತವೇ ಇದ್ರು ಅಲ್ಲಿಗೂ ಸಾಮಾನು ತೆಗೆದು ಕೊಡಕ್ಕಾಯ್ತದ ಬಿಡು. ಅದೇನು ಬೇಕು ಆರೈಕೆ ಮಾಡ್ಲಂತೆ ಅವ್ರವ್ವ.
ಸರಿ ಬಿಡಪ್ಪ, ಇನ್ನೇನು ಇನ್ನೇನು ಹೇಳೋಣ ನಾನು.
ಮಾಡಕ್ಕೆ ಏಮಿದ್ರೆ ಆಯ್ತದೆ ಇವಳಿಗೆ ಮುಂಡೆಗೆ. ಬೇಡ ಬೇಡ ಬೇಡ, ನನ್ನ ಮಗನ ತಲೆ ಮೇಲೆ ಚಪ್ಪಲಿ ಕಲೆ ಎಳಿಬೇಡ ಅಂತ ಬಿಟ್ಕೊಂಡೆ ನಾನು. ತಮ್ಮನ ಮಗಳು ಮದುವೆ ಮಾಡ್ಕೊಂಡು ಇವತ್ತು ನಾಟಕ ಆಡ್ತಾ ಕೂತಾಳೆ ನಾಟಕವ.
ಏನೋ ಒಳ್ಳೇದಾಗ್ತದೆ ಅಂತ ಮಾಡಿದೆ, ನನಗೆ ಏನು ಗೊತ್ತು ಹಿಂಗಾಯ್ತದೆ ಅಂತ. ಖಂಡಿತ್ನಾ ಒಳ್ಳೆ ಆಡ್ತಿರಲ್ಲ ನೀವು ಎಲ್ಲ ಸೇರ್ಕೊಂಡು, ಯಾವ್ದಕ್ಕೂ ನನಗೆ ಬೈರಿ. ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿನಿ ನಾನು ಅನ್ನಂಗೆ. ಅಯ್ಯೋ ಕಣಕನಪ್ಪ, ನನಗೂ ನಿಮ್ಮ ಕೈಲಿ ಬೈಸ್ಕೊಂಡು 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 ಸಾಕಾದಂಗೆ ಆಗದೆ. ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ಹೋಗತ್ತಾಗೆ. ಅವಳು ನೋಡ್ರೆ ಅವಳಂಗೆ ಆಡ್ತಾಳೆ. ಸಾಪ ಧೂಪ ಹಾಕೋದು, ಮನೇಲಿ ಬಸ್ರಿ ಹೆಂಗ್ಸು, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಪ್ಪ ಅನ್ನೋದು ಏತೆ ನನಗೆ ಕಲ ಮಗ, ಇನ್ನೇನು ಇಲ್ಲ. ಮನೇಲಿ ಬಸ್ರಿ ಹೆಂಗ್ಸವಳೆ ಅವರು, ಅಯ್ಯೋ ಅಪ್ಪ ತಟ್ಟು ಬಿಡ್ತದೆ.
ಏನು ತೊಟ್ಟದು? ಸುಮ್ಮ ಕೂತ್ಕೋ ಬಾಯಿ ಮುಚ್ಕೊಂಡು. ಅವಳೇನು ನಾನು ನೋಡವ, ಸುಮ್ಮನೆ ನನಗೆ BP rice ಮಾಡಬೇಡ ನೀನು. ಅದೇನು ಸಾಮಾನು ಸರಂಜಿಗೋ ಏನು ಬೇಕು ಅವಳಿಗೆ ಅನುಕೂಲ ಮಾಡ್ಕೊಡಕ್ಕಾಯ್ತದೆ ಆಯಿತಾ? ಎಷ್ಟಾರೆ ಖರ್ಚಾಗಲಿ, ಅದೇನು ತಿಂತಾಳೆ ತಿನ್ನಲಿ ಉಣ್ಲಿ, ಇಲ್ಲಿಗೆ ಮಾತ್ರ ಬೇಡ. ಮನೆ ಒಳಗಂತ ಅವಳು ಸೇರ್ಸ್ಕೊಳ್ಳೋದು ಬೇಡ, ಸುಮ್ಮನೆ ಇದ್ದು ಬಿಡು ನೀನು.
ಸರಿ ಹೋಗು, ಏನಾರು ಮಾಡ್ಕೋಗಿ ನಮಗೆ ಏನತ್ತಾಗೆ. ಹೇಳಿ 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 ನನಗೂ ಸಾಕಾದಂಗಾಯ್ತು. ಹೋಗಪ್ಪ, ಏನಾರು ಮಾಡ್ಕೋಗಿ ನಮ್ಗೆ ಏನತ್ತಾಗೆ. ಸುಮ್ಮನೆ ಹೇಳಿ ಪ್ರಯೋಜನಕ್ಕಿಲ್ಲ, ಸುಮ್ಮನೆ ಯಾಕೆ ಸಾಕಾಗಬೇಕು? ಏನಾರು ಮಾಡ್ಕೋಗಿ ನಮ್ಗೆ ಏನತ್ತಾಗೆ.
ಸುಮ್ಮನೆ ನಮಗೆ ಮಾಡೋ ಕೆಲಸ ಮಾಡಕ್ಕೆ ಬಿಡವ ನೀನು. ಸುಮ್ಮನೆ ಇಲ್ದೋದಂತ ತಲೆ ತುಂಬಿಡ ನೀನು. ಒಯ್ದ ನಿಮ್ದೇ ಇರೋದು ಇಷ್ಟ ಇಲ್ಲ ಕಣ ನಿನಗೆ, ಅದಕ್ಕೆ ಆಡ್ತೀಯ ನೀನು? ಓ, ಅವ್ಳ ಸುದ್ದಿ ಎತ್ಕೊಂಡು ನಮ್ಗೆ ಆಯ್ಕೆ ಅಂತ ಗೊತ್ತಿಲ್ವಾ? 16 ಸತಿ ಹೇಳ್ತಾಳೆ ಅವಳು ಅವ್ನ ಸುದ್ದಿನೇ.
ಅಯ್ಯೋ ಹೋಗಪ್ಪ ತಗ ಸಾಕು, ಹೋಗು ಏನಾರು ಮಾಡ್ಕೋಗಿ. ನಾನು ಯಾವ್ದು ಕೇಳ್ತೀನಿ ಅನ್ನೋದು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀವು ಕತೆ. ಅವು ಮುಂಡರು ಸರಿಲ್ಲ, ಮೊದಲೇ ಮಾಟ ಜಾಟ ಮಾಡ್ಸೋದು ಜಾಸ್ತಿ. ನನ್ನ ಸೊಸೆಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಮುಗಿಗೆ ಏನಾದ್ರು ತೊಂದರೆ ಆದ್ರೆ ಏನು ಮಾಡೋದು? ಏನು ಮಾಡೋದು ಹೇಳು? ಅದಕ್ಕೋಸ್ಕರ ಅಷ್ಟೇ, ನಾನು ಇನ್ನೇನು ಇಲ್ಲ. ನನ್ನ ಮಾತನ್ನೇ ಕೇಳೋರಿ ಎಲ್ಲ ನೀವು ಯಾರುವೇ. ಏನಾರು ಮಾಡ್ಕೋಗಿ ನಮಗೇನು.
ಅಯ್ಯಯ್ಯೋ, ಸಾಪಾಗ್ತಾಳೆ ಸಾಪುವ. ಏನು ದೇವ್ರು ದೇವ್ರು ಹೋಗ್ತಿಂದು ಉದ್ರು ಬಂದವಳೆ ಮಾಡ್ಬಂಗ್ವಾ ಏನೋ ಅಂತಿದ್ರಂತೆ ಹಂಗೆ. ಮಂತ್ರಕ್ಕೆ ಮಾವಿನಕಾಯಿ ಉದ್ರದ್ರಾಗಿದ್ರೆ ಎಲ್ಲ ಉದುರ್ಸ್ಕೊಂಡು ಕೂತ್ಕೊಳ್ಳೋರು, ಮರ್ಕತ್ತೆ ಹಾಕಿತ್ತಾರು. ಹೋಗೋದೇನು ನೋಡೋಕು, ಸುಮ್ಮನೆ ವೆಣ್ಗು ತಲೆಗೆಡ್ಸ್ಬಿಟ್ಟು ನೀನು ತಲೆಗೆಡ್ಸ್ಕೊಬೇಡ ನೀನು. ಏನು ಆಗ್ಬಾರ್ದಾಕಿಲ್ಲ ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಬರೋದು ಬೇಡ.
ನೋಡ್ ಮಗ, ನೋಡಿ ಇವ್ರಿಗೆಲ್ಲ ಯಾಕೆ ಹಿಂಗೆ ಆಡೋರು? ನನಗೆ ನನಗೆ ಒಂಥರ ಯತ್ನೆ, ಇವರೇ ಒಂಥರ ತಿಳ್ಕೊಳಕ್ಕಿಲ್ಲ ಕಣ್ ಮಗ. ಅಯ್ಯೋ ಇನ್ನೇನು ಮಾಡೋಕ್ಕಾಗದು ಬುಡಿಯತ್ತೆ ಅತ್ತಾಗೆ. ಬೇಡ ಅಂದ್ಮೇಲೆ ಕರ್ಕೊ ಬಂದ್ರೆ ಆಮೇಲೆ ಜಗ್ಗಿಗಳ ಮಾಡೋದು ಏನು ಮಾಡಿರಿ? ಬಿಲ್ಕುಲ್ ಬೇಡ ಅಂತ ಕೂತಾರೆ, ಇನ್ನೇ ಕರ್ಕೊ ಬಂದಿಯೇ? ಹೇಳ್ತೀನಿ ಬಿಡು. ಅಲ್ಲಿಗೆ ಅದೇನು ಹೊಲ್ತಕ್ಕೆ ಸಾಮಾನು ಸರಂಜಿ ಅದೇನು ತಗೊಡ್ತೀವಿ ಅವ್ವ, ನೋಡ್ಕೋ ಅಚ್ಚುಕಟ್ಟಾಗಿ ಅಂತ ಹೇಳೋದು. ಹೋಗೋಗಿ ನಾವೇ ಒಂದೊಂದು ದಿವಸ ಒಂದ್ಸತಿ ಹೋಗಿ ನೋಡ್ಕೊ ಬರೋದು. ಇನ್ನೇನು ಮಾಡಿಯೇ? ಥೂ, ಹಾಳ ತೊಡಗಲ್ ಮುಂಡೆ ನಾನು ದುಡ್ಕಿ ತೀರ್ಮಾನ ತಗೊಂಡು ನನ್ನ ಮಗನಿಗೆ ಭಾಳ ತೊಂದರೆ ಕೊಟ್ಬಿಟ್ಟಕಂದ್ಬಿಡು. ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಮಕ್ಳಾಗ ನೀವೆಲ್ಲ ಮಕ್ಳಾಗ ನೀವೆಲ್ಲ ಅನ್ಕೊಂಡು ಅದೊಂದು ಗಿಲಿ ಅಂಟಿಸ್ಕೊಂಡು ನನ್ನ ಮಗನ ಜೀವನನೂ ಹಾಳು ಮಾಡಿದೆ, ನನ್ನ ನೆಮ್ಮದಿನೂ ಹಾಳು ಮಾಡ್ಕೊಂಡೆಕಂತೆ ನಾನು. ನೆಮ್ಮದಿನೇ ಇಲ್ಲ ಕಣ ನಮಗೆ ಬಿಡವತ್ತಾಗೆ. ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ? ನನ್ನ ಜೀವನ ನಾನೇ, ನನ್ನ ಮಗನ ಜೀವನ, ನನ್ನ ನೆಮ್ಮದಿ ಎಲ್ಲ ನಾನೇ ಹಾಳು ಮಾಡ್ಕೊಂಡೆ ನನ್ನ ಕೈಯಾರಕತೆ. ಏನೇನೋ ಸಾಪ ಧೂಪ ಹಾಕ್ತಾರೆ ಕಣ, ಸರಿಲ್ಲ ಮುಂಡರು. ಏನಾದ್ರು ಹೆಚ್ಚು ಕಮ್ಮಿ ಆದದು ಏನೋ ಅಂತ ಅದೇ ಒಂದು ಯತ್ನೆ. ಏನಂತ ಹೇಳಿದ ಮಾತು ಇವರು ಕೇಳಕ್ಕಿಲ್ಲ, ಆ ಮುಂಡನು ಕೇಳಕ್ಕಿಲ್ಲ. ಎತ್ತಾಗೆ ಅಂತ ಸಾಯೋದು ಹೇಳು ಮತ್ತೆ. ಅಯ್ಯೋ ಅತ್ತೆ ಸುಮ್ಮನಿರಿ, ಅಲ್ಲಿಗೆ ತಗೊಟ್ರಾಯ್ತು, ಅದಕ್ಕೆ ಯೋಚನೆ ಮಾಡಿರಿ ನೀವು? ಸುಮ್ಮನಿರತ್ತೆ, ಅದಕ್ಕೆಲ್ಲ ಯೋಚನೆ ಮಾಡ್ಕೊಂಡು ಮನ್ಸು ಕೆಡ್ಸ್ಕೊಬೇಡಿ, ಸುಮ್ಮನಿರಿ. ಅಲ್ಲಿಗೆ ಓಲಂತೆ ಕರ್ಕೊಂಡು ಹೋಗಿರ್ಲಂತೆ, ಹೊಲ್ತವೇ ಇರಲಿ, ಬೇಕಾದ್ರೆ ಏನು ಸಾಮಾನು ಸರಂಜಿ ಅದೇನು ತಂದು ಕೊಡಕ್ಕಾಯ್ತದೆ. ಇನ್ನೇನು ಅಡುಗೆ ಮಾಡ್ಕೊಂಡು ಇರ್ತಾರಂತೆ, ಇನ್ನೇನು ಕೆಲಸ ಮಾಡ್ತಿದ್ರು ಅವರು.
ಅಮ್ಮವ ಇನ್ನೇನು ಕೆಲಸ ಮಾಡ್ತಿತ್ತ, ಅಡ್ಗೆ ಗಿಡ್ಗೆ ಮಾಡ್ಕೊಂಡಿರ್ತದಂತೆ. ಏನವ ಬೇಡ ಅಂತಂದ್ರಲ್ಲ ಬಿಡೋತ್ತಾಗೆ, ಹೇಳ್ತೀನಂತೆ, ಮಾಡ್ಕೊಂಡಿರ್ಲಿ. ಅದೇನು ಬೇಕು ಯಾರು ತವರ ಒಂದು 20 ಸೇರು ಬೆಣ್ಣೆ ಆಲ್ಸಿ ಕೊಟ್ಬಿಡ್ತೀನಿ, ಮಾಡಿಕ್ಲಿ. ಮನೇಲಿ ಕೋಳಿ ಅವಲ್ಲ, ತಗೊಂಡೋಗಿ ಕುಯ್ಕೊಂಡು ಊಟ ಮಾಡಲಿ. ಮಾಡಲಿ ತಗೆ, ಬಾಣ್ತನ ಮಾಡಂಗೆ ಮಾಡಲಿ. ಆಪ್ರೇಷನ್ ಮಾಡಿಸಿದ್ಮೇಲೆ ಆರೈಕೆ ಮಾಡಿಲ್ವಲ್ಲ, ಅದಕ್ಕೆ ರಕ್ತ ಭಾಳ ಕಮ್ಮಿ ಆಗ್ಬಿಟ್ಟಿದಂತೆ ಕಣವ. ಅವ್ರಂಗಂದ್ರು, ರಕ್ತ ಹಾಕಕ್ಕೂ ಇಲ್ಲ, ನಾವು ಆರೋಗ್ಯ ಆಹಾರದಲ್ಲೇ ಸರಿ ಮಾಡ್ಕೋಬೇಕು, ಹಣ್ಣು ಹಂಪ್ಲು ತಿನ್ಕೊಂಡು ನಿಗವಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನನಗೆ ಇಲ್ಲಿ ಕರ್ಕ ಬಂದು ಇರ್ಸ್ಕೊಬಿಟ್ಟಿದ್ರೆ ಸರಿಯಾಗಿರೋದು ಅಂತ ನಾನು ಅನ್ಕಂಡೆ. ಇವ್ರು ಬೇಡವೇ ಬೇಡ ಬಿಲ್ಕುಲ್ ಅಂತಾರಲ್ಲ, ಇನ್ಯಾಕೆ ಬಲ್ವಂತ ಮಾಡೋದು, ಬೇಡ ಬಿಡು. ಅಲ್ಲಿಗೆ ಅದೇನು ಬೇಕು ತಗೊಳಕಾಯ್ತದೆ. ಸರಿ ತಡ, ಓಟ್ ಬರ್ತೀನಿ, ಹೇಳ್ತೀನಿ ಅವಳಿಗೆ. ಇವತ್ತು ಡಿಸ್ಚಾರ್ಜ್ ಮಾಡೋರಂತೆ, ನಿಮ್ಮ ಮನೆಗೆ ಕರ್ಕೊಂಡು ಹೋಗವ, ಅದೇನು ಬೇಕು ತಗೊಟ್ಟವು, ಹೋಗಿರೋವು ಅಲ್ತವೆ ಅಂತ ಅಂತೀನಿ. ಇನ್ನೇನು ಮಾಡೋಣವ? ಸರಿ ಅತ್ತೆ, ಹೋಗ್ಬಿಟ್ಟು ಬರೋಗಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.